ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. So ಇವತ್ತು ಬಂದುಬಿಟ್ಟು ನಾನು ತರ್ಟಿ ಏಯ್ಟ್ ಚೆಸ್ಟ್ ಸೈಜ್ ಇದ್ದು ಬ್ಲೌಸ್ ಮೆಷರ್ಮೆಂಟ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನೀವು ಹಾಫ್ ಇಂಚ್ ಕೆಳಗಡೆ ಅಲವೆನ್ಸ್ಗೆ ತಗೋಬೇಕು. ಹಾಗೆಯೇ ಪೂರ್ತಿ ಉದ್ದ ಎಷ್ಟಿದೆ ಅಷ್ಟನ್ನು ನೀವು ಮಾರ್ಕ್ ಮಾಡ್ಕೋಬೇಕು. ನಂದು ತರ್ಟೀನ್ ಪಾಯಿಂಟ್ ಫೈವ್ ಇದೆ, ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಶೋಲ್ಡರ್ ಜಾಯಿಂಟಿಗೆ ನೀವು ಹಾಫ್ ಇಂಚ್ ಮಾಡ್ಕೊ ಮಾರ್ಕ್ ಮಾಡ್ಕೋಬೇಕು. ಟೋಟಲಿ ನಿಮ್ಮ ನಮಗೆ ನನಗೆ ಫೋರ್ಟೀನ್ ಆ್ಯಂಡ್ ಹಾಫ್ ಇಂಚ್ ಇದೆ. ಅದೇನ ನೀವು ಈ ಸೈಡ್ ಕೂಡ ಅದೇ ಮೆಜರ್ಮೆಂಟ್ನ ಈ ಸೈಡ್ ಕೂಡ ನೀವು ಮಾರ್ಕ್ ಮಾಡ್ಕೋಬೇಕು. ನಂತರ ಅದೆರಡು ಪಾಯಿಂಟ್ನ ನೀವು ಜಾಯಿಂಟ್ ಮಾಡ್ಕೋಬೇಕು. ಹಾಗೆಯೇ ಶೋಲ್ಡರ್ ಮಾರ್ಕ್ ಮಾಡ್ಕೋಬೇಕು. ನಾನು ಮಾರ್ಕ್ ಮಾಡಿದ್ದೀನಿ, ಆದರೆ ಅದು ವಿಡಿಯೋದಲ್ಲಿ ಬಂದಿಲ್ಲ. ಆಮೇಲೆ ನೀವು ಆರ್ಮ್ ಹೋಲ್ನ ಮಾರ್ಕ್ ಮಾಡ್ಕೋಬೇಕಾದ್ರೆ ನೀವು ಹಾಫ್ ಇಂಚನ್ನ ಡೌನ್ ಮಾಡಿಕೊಂಡು ಆಮೇಲೆ ಆರ್ಮ್ ಹೋಲ್ನ ಮಾಡಬೇಕು, ಯಾಕಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಹಾಗಾಗಿ ಸೊ ಹಾಫ್ ಇಂಚನ್ನು ಮಾಡಿ ಆರ್ಮ್ ಹೋಲ್ ನಂದು ಎಂಟು ಇದೆ, ಆ ಎಂಟನ್ನು ಮಾರ್ಕ್ ಮಾಡಿ ಸ್ಟ್ರೈಟ್ ಆ ಲೈನ್ ಎಳಿಬೇಕು. ಎಲ್ ಶೇಪಲ್ಲಿ ಲೈನ್ ಡ್ರಾ ಮಾಡಿದ ಮೇಲೆ ಸೊ ಈಗ ನಾವು ಸೊಂಟದ್ದು ಅಳತೆ ತಗೋತಾ ಇದ್ದೀವಿ. ನನಗೆ ಇಲ್ಲಿ ಎಂಟೂವರೆ ಇದೆ, ಅದು ಸಾರಿ ಗೈಸ್, ಅದು ವೀಡಿಯೋ ಕಾಣಿಸ್ತಿಲ್ಲ. ಎಂಟೂವರೆ ಪ್ಲಸ್ಸು ಒಂದೂವರೆ ಇಂಚನ್ನು ನಾವು ಎಕ್ಸ್ಟ್ರಾ ಅಲವೆನ್ಸ್ಗೆ ಆ್ಯಡ್ ಮಾಡಿಕೊಂಡು ಆಮೇಲೆ ನಾವು ಚೆಸ್ಟ್ ಮೆಜರ್ಮೆಂಟ್ ತಗೋಬೇಕು. ಚೆಸ್ಟ್ ಬಂದುಬಿಟ್ಟು ನನಗೆ ನೈನ್ ಆ್ಯಂಡ್ ಹಾಫ್ ಇದೆ, ಒಂಬತ್ತುವರೆ ಇದೆ. ಪ್ಲಸ್ಸು ನನಗೆ ಎಕ್ಸ್ಟ್ರಾ ಅಲವೆನ್ಸ್ಗಾಗಿ ಒಂದೂವರೆ ಮಾರ್ಕ್ ಮಾಡಿಕೊಂಡು ಸೊ ಈಗ ಅದೆರಡು ಜಾಯಿಂಟನ್ನು ನಾವು ಮಾ ಜೋಡಿಸ್ತಾ ಇದ್ದೀವಿ. ಸೊ ಈಗ ನಾವು ಆರ್ಮ್ ಹೋಲ್ ಹತ್ರ ಮಾರ್ಕ್ ಮಾಡುವಾಗ ನಾವು ಎಷ್ಟು ಆರ್ಮ್ ಹೋಲ್ ತಗೊಂಡಿರ್ತೀವಿ ಅದರ ಹಾಫ್ ಇಂಚಿಗೆ ಮಾರ್ಕ್ ಮಾಡಿ ಅದು ಆಮೇಲೆ ಅದರಿಂದ ಒಂದು ಹಾಫ್ ಇಂಚ್ ನಾವು ಹಿಂದೆ ಮಾರ್ಕ್ ಮಾಡಬೇಕು. ಒಂದು ಕಾಲು ಇಂಚು ಅದು ಮಾರ್ಕ್ ಮಾಡಿ ಆಮೇಲೆ ಅಲ್ಲೊಂದು ಸ್ಟ್ರೈಟ್ ಲೈನ್ ನೋಡಿ ಈ ಥರ ಕ್ರಾಸಾಗಿ ಲೈನ್ನ ಡ್ರಾ ಮಾಡಬೇಕು.
ಆಮೇಲೆ ಇಲ್ಲಿ ನೀವು ಒನ್ ಇಂಚ್ ಅಥವಾ ಮುಕ್ಕಾಲು ಇಂಚ್ ತಗೋಬೇಕು. ನಾನಿಲ್ಲಿ ಒನ್ ಇಂಚ್ ತಗೊಂಡಿದ್ದೀನಿ. ಸೊ ಈಗ ಇದು ಇದು ಹಾಗೆಯೇ ಇದು ಈ ಮೂರು ಲೈನು ಟಚ್ ಆಗಬೇಕು. ಆ ಥರ ಒಂದು ಅದನ್ನ ಮೂರು ಪಾಯಿಂಟನ್ನು ನೀವು ಜೋಡಿಸಬೇಕು. ನಾನಿಲ್ಲಿ ಫ್ರೆಂಚ್ ಕರ್ವ್ ಯೂಸ್ ಮಾಡ್ತಿದ್ದೀನಿ. ನೀವು ಬೇಕಾದ್ರೆ ನಿಮ್ಮ ಕೈಯಲ್ಲೇ ಮಾಡ್ಬೋದು ಅಥವಾ ನೀವು ಫ್ರೆಂಚ್ ಕರ್ವ್ ಯೂಸ್ ಮಾಡ್ಬೋದು. ಸೊ ಅದನ್ನ ಚೂರು ಕರೆಕ್ಷನ್ ಮಾಡಿಕೊಂಡು ಈಗ ನಾವು ನೆಕ್ ಹತ್ರ ಬರುವ. ಸೊ ಈಗ ನಾವು ನೆಕ್ ಮೆಷರ್ಮೆಂಟ್ ಮಾಡುವ. ನೆಕ್ ಬಂದುಬಿಟ್ಟು ಇಲ್ಲಿ ಫೋರ್ ಆ್ಯಂಡ್ ಹಾಫ್ ಇಟ್ಟಿದ್ದೀನಿ, ಯಾಕಂದರೆ ಅವರಿಗೆ ಚೂರು ಸ್ಲೀವ್ಸ್ ಕಡಿಮೆ ಬೇಕಂತೆ. ಹಾಗೆ ಹಾಗಾಗಿ ಇಲ್ಲಿ ನೋಡಿ, ಆಗ ನಿಮಗೆ ಹಾಫ್ ಇಂಚ್ ಆಚೆಗೆ, ಹಾಫ್ ಇಂಚ್ ಈಚೆಗೆ ನಿಮಗೆ ಅಲೋವೆನ್ಸ್ಗೆ ಬಿಟ್ಟರೆ ಟೂ ಇಂಚ್ ನಿಮಗೆ ಸಿಗುತ್ತೆ. ಸೊ ಅವರು ಅದೇ ಥರ ಹೇಳಿದ್ದಾರೆ, ನಾನು ಅದೇ ಥರ ಮಾರ್ಕ್ ಮಾಡಿದ್ದೀನಿ. ನಂತರ ನೀವು ನಂತರ ಇಲ್ಲಿ ನಿಮಗೆ ನಮಗೆ back neck deep ten and half ಬೇಕಾಗಿದೆ. ಹಾಗೆ ಹತ್ತುವರೆಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಎಳಿತೀನಿ. ಲೈನ್ ಡ್ರಾ ಮಾಡಿದ ಮೇಲೆ ಸೊ ನಾನು ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ, ಯಾಕಂದರೆ ಈಗ ನೆಕ್ಸ್ಟ್ ನಾವು ಡಿಸೈನ ನಾನು ಸೀದಾ ಬಟ್ಟೆ ಮೇಲೇ ನಿಮಗೆ ತೋರಿಸ್ತೀನಿ. ಇದರಲ್ಲಿ ನಿಮಗೆ ತೋ ಅದನ್ನ ಕಟ್ ಮಾಡಿ ತೋರಿಸ್ಲಿಕ್ಕಾಗಲ್ಲ. ಈಗ ನಾವು ಬ್ಯಾಕ್ ಪಾರ್ಟ್ನ ಕಟ್ ಮಾಡುವ. ಸೊ ಈಗ ನಮಗೆ ಬ್ಯಾಕ್ ಪಾರ್ಟ್ ರೆಡಿಯಾಗಿದೆ. ಈಗ ನಾವು ಫ್ರಂಟ್ ಪಾರ್ಟ್ನ ರೆಡಿ ಮಾಡುವ. ನೋ ನಾನು ಇಲ್ಲಿ ಟೋಟಲ್ ಉದ್ದ ಫಿಫ್ಟೀನ್ ಆ್ಯಂಡ್ ಹಾಫ್ ಇಂಚ್ ತಗೋತಾ ಇದ್ದೀನಿ, ಯಾಕಂದರೆ ನಾನು ಪಟ್ಟಿ ಜಾಯಿಂಟ್ ಮಾಡಬೇಕಾದ್ರೆ ಅಲ್ಲಿ ಹಾಫ್ ಹಾಫ್ ಇಂಚ್ ಹೋಗುತ್ತಲ್ಲ, ಹಾಗಾಗಿ ನಾನು ಎಕ್ಸ್ಟ್ರಾ ಒನ್ ಇಂಚ್ ತಗೋತೀನಿ. ಹಾಗೆಯೇ ಇಲ್ಲಿ ಚೆಸ್ಟ್ ಬಂದುಬಿಟ್ಟು ನೈನ್ ಆ್ಯಂಡ್ ಹಾಫ್ ಮತ್ತು ಒನ್ ಆ್ಯಂಡ್ ಹಾಫ್ ಎಕ್ಸ್ಟ್ರಾ ಅಲವೆನ್ಸ್ಗೆ ಬಿಟ್ಟು ಆಮೇಲೆ ಇದು ಟೋಟಲ್ ಉದ್ದನ ನಾನು ಇಲ್ಲಿ ಕೂಡ ಮಾರ್ಕ್ ಮಾಡಿ ಅದನ್ನ ಜಾಯಿಂಟ್ ಮಾಡ್ತೀನಿ.
ಈಗ ನಾವು ಶೋಲ್ಡರ್ನ ಮಾರ್ಕ್ ಮಾಡ್ತಿದ್ದೀವಿ. ಶೋಲ್ಡರ್ ನಾನು ಅದರಲ್ಲಿ ನಿಮಗೆ ಮಾರ್ಕ್ ಮಾಡೋದನ್ನು ತೋರಿಸಿರಲಿಲ್ಲ, ಹಾಗಾಗಿ ಶೋಲ್ಡರ್ ಬಂದುಬಿಟ್ಟು ಇಲ್ಲಿ ಏಳು ಕಾಲು ಇಂಚ್ ತಗೊಂಡ ತಗೊಂಡಿದ್ದೀನಿ. ಹಾಗೆಯೇ ಒನ್ ಇಂಚ್ ಡೌನ್ ಮಾಡಿ ಅಲ್ಲಿಂದ ನಾನು ಆರ್ಮ್ ಹೋಲ್ನ ಮಾರ್ಕ್ ಮಾಡ್ತಾಯಿದ್ದೀನಿ. ಆರ್ಮ್ ಹೋಲ್ ಬಂದುಬಿಟ್ಟು ಎಂಟಿದೆ. ಸೊ ಅದನ್ನ ಮಾರ್ಕ್ ಮಾಡಿ ಎಲ್ ಶೇಪಲ್ಲಿ ಅದನ್ನ ಜಾಯಿಂಟ್ ಮಾಡ್ತಿದ್ದೀನಿ. ಈಗ ನಾವು ಚೆಸ್ಟ್ ಮೆಷರ್ಮೆಂಟ್ ಮಾಡ್ತಿದ್ದೀವಿ. ಚೆಸ್ಟ್ ಬಂದುಬಿಟ್ಟು ಒಂಬತ್ತುವರೆ ಇದೆ. ಒಂಬತ್ತುವರೆ ಮಾರ್ಕ್ ಮಾಡಿ ಎಕ್ಸ್ಟ್ರಾ ಒಂದೂವರೆ ಇಂಚಿನ ಎಕ್ಸ್ಟ್ರಾ ಅಲೋವೆನ್ಸಿಗೆ ಮಾಡಿ ಸೊಂಟ ಕೂಡ, ಸಾರಿ ಫ್ರೆಂಡ್ಸ್, ಇದರಲ್ಲಿ ಕಾಣಿಸ್ತಾ ಇಲ್ಲ, ಎಂಟೂವರೆ ಮಾಡಿ ಒಂದೂವರೆ ಎಕ್ಸ್ಟ್ರಾ ಅಲೋವೆನ್ಸಿಗೆ ಮಾಡಿ. ಸೊ ಅದೆರಡು ಪಾಯಿಂಟನ್ನು ನಾನು ಜಾಯಿಂಟ್ ಮಾಡ್ತಾಯಿದ್ದೀನಿ. ಸೊ ಈಗ ಆರ್ಮ್ ಹೋಲ್ ಸ್ಲೀವ್ ಇದು ಮಾಡುವಾಗ ನಾನಿಲ್ಲಿ ಮುಕ್ಕಾಲು ಇಂಚು ತಗೊಂಡಿದ್ದೀನಿ. ಹಾಗೆಯೇ ಆರ್ಮ್ ಹೋಲಿದ್ದ ಹಾಫಿಗೆ ನೀವು ಮಾರ್ಕ್ ಮಾಡಿ ಅಲ್ಲಿಂದ ನೀವು ಹಾಫ್ ಇಂಚ್ ಹಿಂದೆ ತಂದು ಹಾಫ್ ಇಂಚ್ ಆರ್ ಕಾಲು ಇಂಚು, ನಾನು ಹಾಫ್ ಇಂಚ್ ತಗೊಂಡಿದ್ದೀನಿ. ಅಲ್ಲಿಗೆ ಒಂದು ಸ್ಟ್ರೈಟ್ ಲೈನ್ ಎಳಿಬೇಕು. ಆಮೇಲೆ ಆವಾಗಲೇ ಹೇಳಿರೋ ಆಮೇಲೆ ಆ ಮೂರು ಪಾಯಿಂಟ್ ಜಾಯಿಂಟ್ ಆಗೋ ಥರ ನಾವು ಕರ್ವ್ ಸ್ಕೇಲ್ನ ಇಟ್ಟು ಜಾಯಿಂಟ್ ಮಾಡಬೇಕು. ನಿಮಗೇನಾದರೂ ಕರ್ವ್ ಸ್ಕೇಲ್ ಇಲ್ಲ ಅಂದರೆ ನೀವು ಕೈಯಲ್ಲೇ, ಫ್ರೆಂಚ್ ಕರ್ವ್ ಇಲ್ಲ ಅಂದರೆ ನೀವು ಕೈಯಲ್ಲೇ ಅದನ್ನ ಡ್ರಾ ಮಾಡ್ಬೋದು.
ಸೊ ಈಗ ನಾವು ನೆಕ್ ಮೆಜರ್ಮೆಂಟ್ ಮಾಡ್ತಿದ್ದೀವಿ. ನೆಕ್ ಬಂದುಬಿಟ್ಟು ನಾಲ್ಕೂವರೆ ಇದೆ. ನಾಲ್ಕೂವರೆನ ನಾಲ್ಕೂವರೆನ ಮಾರ್ಕ್ ಮಾಡಿ ಅಲ್ಲಿಂದ ನೀವು ಡೌನ್ ಮಾಡಿರೋ ಲೈನಿಂಗ್ ಪಾಯಿಂಟಿಗೆ ಸೇರಿಸಬೇಕು. ನಂತರ ಅಲ್ಲಿಂದ ನೀವು ಫ್ರಂಟ್ ನೆಕ್ಕಿಗೆ ಎಷ್ಟು ನೀವು ಡೀಪ್ ಬೇಕು ಅಷ್ಟು ಡೀಪನ್ನು ಇಟ್ಕೊಂಡು ಒಂದು ಬಾಕ್ಸನ್ನು ಮಾಡಿ ನೀವು ಫ್ರಂಟಿಗೆ ಯಾವ ಥರ ಬೇಕು ಆ ಥರ ಡಿಸೈನ್ನ ಕೊಡ್ಬೋದು. ಸೊ ಪಟ್ಟಿಗೆ ನಾನಿಲ್ಲಿ ತ್ರೀ ಆ್ಯಂಡ್ ಹಾಫ್ ಮತ್ತು ಟೂ ಆ್ಯಂಡ್ ಹಾಫ್ ತಗೋತಾ ಇದ್ದೀನಿ. ಅದನ್ನ ಜಾಯಿಂಟ್ ಮಾಡಿದ ಮೇಲೆ ಇನ್ನು ನೆಕ್ ಡಿಸ ನೆಕ್ಕಿಗೆ ಒಂದು ಶೇಪ್ ಕೊಡಬೇಕು. ಸೊ ಈಗ ನಾನು ಫ್ರಂಟ್ ನೆಕ್ ಡಿಸೈನ್ ಮಾಡ್ತಾಯಿದ್ದೀನಿ, ಶೇಪ್ ಕೊಡ್ತಾಯಿದ್ದೀನಿ. ಸೊ ಸ್ವಲ್ಪ ಅವರು ಡೀಪ್ ಕೇಳಿದರು, ಹಾಗಾಗಿ ಸ್ವಲ್ಪ ಡೀಪ್ ಕೊಡ್ತಾಯಿದ್ದೀನಿ. ಸೊ ನೋಡಿ, ಈ ಥರ ಡೀಪ್ ನೆಕ್ ರೆಡಿಯಾಗಿದೆ. ಇನ್ನು ಇದನ್ನ ಕಟ್ ಮಾಡಬೇಕು. ಸೊ ನಾನು ಸ್ಲೀವ್ನ ಡೈರೆಕ್ಟ್ ಫ್ಯಾಬ್ರಿಕ್ ಮೇಲೇ ಕಟ್ ಮಾಡ್ತಿದ್ದೀನಿ, ಯಾಕಂದರೆ ನನಗೆ ಶೀಟು ಕಮ್ಮಿ ಆಗಿದೆ, ಹಾಗಾಗಿ. ಸೊ ನಾನು ಅದರಲ್ಲೇ ನಿಮಗೆ ತೋರಿಸ್ತೀನಿ. ಈಗ ನಾವು ಕಟ್ ಮಾಡುವ. ಇದು ನಮಗೆ ಏನು ನೆಕ್ ಏನು ಇದು ಮಾಡಲಿಕ್ಕಿಲ್ಲ, ಹಾಗಾಗಿ ನಾನು ಇಲ್ಲಿ ನೆಕ್ಕನ್ನು ಕಟ್ ಮಾಡ್ತೀನಿ, ಹಾಗೆಯೇ ಪಟ್ಟಿನೂ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಇದು ನಮ್ಮದು ಫ್ರಂಟ್ ಆಗಿದೆ, ಹಾಗೆ ಇದು ಪಟ್ಟಿ ಬೆಲ್ಟ್, ಹಾಗೆಯೇ ಇದು ನಮ್ಮದು ಬ್ಯಾಕ್. ನಾನು ನಿಮಗೆ ಡಿಸೈನ ಅದೇ ವಿಡಿಯೋದಲ್ಲಿ ತೋರಿಸ್ತೀನಿ, ಯಾಕಂದರೆ ಅದು ಅದಕ್ಕೆ ಸ್ಕ್ಯಾಲಪ್ ಡಿಸೈನ್ ಮಾಡೋದ್ರಿಂದಾಗಿ ನಾನು ನಿಮಗೆ ಫ್ಯಾಬ್ರಿಕಲ್ಲೇ ತೋರಿಸ್ತೀನಿ. ಉಳಿದಿದ್ದು ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ.